ಇಲ್ಲಿ ಬಿ ಟಿ ಎಮ್ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ಬಾರಿನೂ ಮಾಡಿದರು, ಈ ಬಾರಿ ಮಾಡಿದ್ದಾರೆ. ಇದು ಎಲ್ಲ ಕಡೆ ಆಗಬೇಕು, ಈ ರೀತಿ ಆಚರಣೆಗಳಾಗಬೇಕು. ಯಾಕೆಂದರೆ ಕನಕದಾಸರು ಈ ನಾಡಿಗೆ ಅವರದೇ ಆದಂಥ ಅಮೂಲ್ಯವಾದಂಥ ಕೊಡುಗೆಗಳನ್ನು ಕೊಟ್ಟೋಗಿದ್ದಾರೆ. ಇವತ್ತು ಸಮಾಜ ಏನಾದರೂ ಹೋಗಬೇಕು ಅಂತಂದರೆ ಈಗ ನಮ್ಮ ಕನಕದಾಸರು, ಆಮೇಲೆ ಅಂಬೇಡ್ಕರ್ ಅವರು, ಬಸವಣ್ಣನವರು, ಇಂಥವ್ರು ಏನು ಹಾಕಿಕೊಟ್ಟು ಹೋಗಿದ್ದಾರೆ ಬುನಾದಿ, ಅದ್ರ ಮೇಲೇ ಇವತ್ತಿನ ಸಮಾಜ ನಡ್ಕೊಂಡು ಹೋಗ್ತಿರೋದು. ಸೊ ಹಾಗಾಗಿ ಇಂಥ ಮಹನೀಯರ ಆಚರಣೆಗಳನ್ನು, ಜಯಂತಿಗಳನ್ನ ನಾವು ಆಚರಿಸ್ಬೇಕು. ಸೊ ಅದು ಅವಶ್ಯಕತೆ, ಭಾಳ ಅವಶ್ಯ. ಆ ಥರದ್ದು ಇಲ್ಲ ಅಂತಂದರೆ ಈಗಿನ ಜನ್ರೇಷನ್ಗೆ ಅದರ ಮಹತ್ವನೇ ತಿಳಿಯೋದಿಲ್ಲ. ಸೊ ಹಾಗಾಗಿ ಇವತ್ತು ಇಲ್ಲಿ ಕನಕ ಜಯಂತಿಯನ್ನು ಆಚರಣೆ ಮಾಡಿದ್ದಾರೆ, ನಿಜಕ್ಕೂ ತುಂಬ ಸಂತೋಷ. ಮತ್ತು ಈ ಭಾಗದಲ್ಲಿ ನಮ್ಮ ಇದು ಅಂದರೆ ನಾನು ನಮ್ಮ ಸಮಾಜಕ್ಕೆ ಸೀಮಿತ ಅಂತ ಹೇಳಲ್ಲ, ಎಲ್ರಿಗೂ ಕನಕದಾಸರು ಸೇರಿದಂಥವ್ರು, ಎಲ್ಲ ಸಮಾಜದವರು, ಈ ಭಾಗದ ಎಲ್ಲ ನಿವಾಸಿಗಳು ಈ ಒಂದು ಸೇರಿ ಕನಕ ಜ ಕನಕ ಜಯಂತಿಯನ್ನು ಆಚರಣೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ರಿಗೂ ಶುಭಾಶಯಗಳನ್ನು ಕೋರ್ತೇನೆ. ಮತ್ತು ಮುಂದಿನ ದಿನಗಳಲ್ಲೂ ಇನ್ನೂ ಹೆಚ್ಚು ಹೆಚ್ಚಾಗಿ ಒಳ್ಳೆಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈ ಕನಕ ಜಯಂತಿಯನ್ನು ಮಾಡ್ತಾ ಹೋಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆಪಡ್ತೇನೆ. ಅದೇ ರೀತಿ ನಮ್ಮ ಸಮಾಜದ ಸಂಘಟನೆಯೂ ಸಹ ಇಲ್ಲಿ ಬೇರೂರೋದಕ್ಕೆ ಇದು ಒಂದು ನಾಂದಿ ಇದು. ಸೊ ಈಗಿಲ್ಲಿ ಈ ಒಂದು ಕನಕದಾಸರ ಜಯಂತಿಯ ಆಚರಣೆಯ ಹಿನ್ನೆಲೆಯಲ್ಲಿ ಇಲ್ಲಿ ನಮ್ಮ ಸಮಾಜದ ಎಲ್ಲ ಬಂಧುಗಳು ಈ ಒಂದು ವೇದಿಕೆಯಡಿಯಲ್ಲಿ ಸೇರಿ ಎಲ್ಲ ಅವರ ಮುಖಪರಿಚಯಗಳು ಮಾಡಿಕೊಂಡು ಒಗ್ಗೂಡಿ ಒಂದು ಸಂಘಟನೆ ಮಾಡೋದಕ್ಕೂ ಇದು ಒಂದು ಉತ್ತಮವಾದಂಥ ಕಾರ್ಯಕ್ರಮ ಅಂತ ನಾನು ಭಾವಿಸ್ತಾ, ಅಲ್ಲ ಕೊಡಬೇಕೀಗ ಒ ಬಿ ಸಿಗೆ ಅದು ಮೀಸಲಾತಿ, ಒ ಬಿ ಸಿ ಕೊಡಲೇಬೇಕು. ಅದು ನಮ್ಮ ಸಂವಿಧಾನದಲ್ಲೇ ಉಲ್ಲೇಖ ಇರೋದ್ರಿಂದ ಅದೇನು ಇಂತಿಷ್ಟು ಪ್ರಮಾಣ ಅಂತ ಒ ಬಿ ಸಿಗೆ ಕೊಡಬೇಕು. ಸೊ ಆ ಒಂದು ಅಡೀಲಿ ಕೊಡಲೇಬೇಕಾಗ್ತದೆ. ಸೊ ಆ ವಿಚಾರ ಬಂದಾಗ ಇಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ನಾಗರಾಜ್ ಅವರು ಅವರು ಭಾಳ ಸಕ್ರಿಯವಾಗಿದ್ದಾರೆ ಅವರು. ಸೊ ಅಂಥವ್ರನ್ನ ನಾವು ಗುರುತಿಸಿ ಬೆಳೆಸ್ಬೇಕಿಲ್ಲಿ. ಸೊ ಅಂಥವ್ರಿಗೆ ಒಂದು ಅವಕಾಶ ಸಿಕ್ಕಿದ್ರೆ ಅವರು ನಿಂತು ಕಾರ್ಪೊರೇಟ್ ಆ ಗೆದ್ದು ಕಾರ್ಪೊರೇಟರ್ ಆಗಲಿ, ಸಮಾಜ ಸೇವೆ ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ನಾಗರಾಜ್ ಅವರಿಗೆ ಶುಭ ಹಾರೈಸ್ತೇನೆ. ಮತ್ತು ನಮ್ಮದೆಲ್ಲ ಬೆಂಬಲ ಅವ್ರಿಗಿರ್ತದೆ ಈ ಸಂದರ್ಭದಲ್ಲಿ. ಮತ್ತು ಇನ್ನು ಜೊತೆ ನಮ್ಮ ಕೋಟಪ್ಪನವರು, ಅವರು ಈಗ ಹೊಸ ಚಿಗುರು ಅವರು ಈಗ ಎಲ್ಲ ತೊಡಗಿಸ್ಕೊಂಡಿದ್ದಾರೆ ಸಮಾಜದ ಕಾರ್ಯಕ್ರಮದಲ್ಲಿ. ತೊಡಗಿಸ್ಕೊಂಡು ಅವರು ಬೆಳೀಲಿ, ಸಮಾಜಮುಖಿ ಕೆಲಸ ಮಾಡಲಿ, ಮುಂದೆ ಎಲ್ಲ ಅವ್ರಿಗೆ ಭವಿಷ್ಯ ಇರುತ್ತೆ. ಕಮಿಟಿ ರಚನೆ ಮಾಡೋದು ಕೇಳಿದ್ದೀನಿ ಇಲ್ಲಿ ಈ ವಿಧಾನಸಭಾ ಕ್ಷೇತ್ರದಲ್ಲಿ. ಸೊ ಈಗೆಲ್ಲ ಅವ್ರ ಕಮಿಟಿ ರಚನೆ ಮಾಡಿ ಕೊಡಲಿ, ಅದನ್ನು ನಾನು ಆಮೇಲೆ ನಮ್ಮ ಪ್ರದೇಶ ಕುರುಬರ ಸಂಘಕ್ಕೆ ತಗೊಂಡೋಗ್ತೀನಿ, ಅಲ್ಲೆಲ್ಲ ಅಪ್ರೂವಲ್ ತೊಗೋತೀನಿ. ಅಪ್ರೂವಲ್ ತೊಗೊಂಡು ಆಮೇಲೆ ಇಲ್ಲಿ ಕಮಿಟಿ ಅನೌನ್ಸ್ ಮಾಡ್ತೀನಿ. ಆ್ಯಕ್ಚುಲಿ ಈಗಾಗಲೇ ಇವ್ರು ಕಮಿಟಿ ಕೊಟ್ಟಿದ್ದರೆ ಇವತ್ತು ಅನೌನ್ಸ್ ಮಾಡ್ಬೋದಿತ್ತು. ಸೊ ಅದು ಸ್ವಲ್ಪ ವಿಳಂಬ ಆಗಿದೆ, ಆದರೂ ಚಿಂತೆ ಇಲ್ಲ, ಒಂದು ಎರಡು ಮೂರು ದಿವಸದಲ್ಲಿ ಮಾಡಿಕೊಡೋಕ್ಕೆಲ್ಲ ಇವ್ರಿಗೆ ಎಲ್ಲ ಹೇಳಿದ್ದೀನಿ. ನಮ್ಮ ನಾಗರಾಜರವ್ರಿಗೆ, ನಮ್ಮ ಕೋಟಪ್ಪನವ್ರಿಗೆ, ಅವರಿಬ್ಬರಿಗೂ ಜವಾಬ್ದಾರಿ ಕೊಟ್ಟಿದ್ದೀನಿ. ಇಲ್ಲಿ ಎಲ್ಲರನ್ನೂ ಮುಖಂಡರುಗಳನ್ನ ಸೇರಿಸಿ ಒಂದು ಕಮಿಟಿ ಪದಾಧಿಕಾರಿಗಳ ಹೆಸರುಗಳನ್ನ ಪಟ್ಟಿ ಮಾಡಿ ಕೊಡಲಿ. ಆದ ನಂತರ ನಾನು ಅನೌನ್ಸ್ ಮಾಡೋದಕ್ಕೆ ಕಾರ್ಯಕರ್ತರಿಗೆ ಸೂಕ್ತವಾದ ಸ್ಥಾನಮಾನಗಳು ನಿಗಮ ಮಂಡಳಿಗಳಲ್ಲಿ ಕೊಡಲೇಬೇಕದು. ಸೊ ಆ ವಿಚಾರದಲ್ಲಿ ನಾನೊಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ನಾನು ಒತ್ತಾಯ ಮಾಡ್ತೇನೆ ಸರ್ಕಾರಕ್ಕೆ. ಯಾಕೆಂತಂದರೆ ಕಾರ್ಯಕರ್ತರ ಶ್ರಮ, ಕಾರ್ಯಕರ್ತರ ದುಡಿಮೆ, ಅವರ ಪರಿಶ್ರಮದಿಂದನೇ ಇವತ್ತು ಸರ್ಕಾರ ಬಂದಿದೆ, ಅದರಲ್ಲಿ ಎರಡು ಮಾತಿಲ್ಲ. ಅದನ್ನು ನಮ್ಮ ನಾಯಕರುಗಳು ಕಾಲ ಕಾಲಕ್ಕೆ ಯಾವ ರೀತಿ ಮಾಡಬೇಕು ಅಂತ ಅವರಿಗೆ ಗೊತ್ತಿದೆ, ಮಾಡ್ತಾರೆ. ಆ ಒಂದು ಆಶಾಭಾವನೆ ಇಟ್ಕೊಂಡಿದ್ದೀವಿ. ಕಾರ್ಯಕರ್ತರಿಗೂ ಆದಷ್ಟು ಬೇಗ ಅವರು ನಿಗಮ ಮಂಡಳಿಗಳಲ್ಲಿ ಸ್ಥಾನಮಾನ ಕೊಡಲಿ ಅಂತಲೂ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ.
ಇವತ್ತು ಐನೂರ ಮೂವತ್ತಾರನೇ ಕನಕದಾಸ ಜಯಂತಿಯನ್ನು ನಾಗರಾಜ್ ಸನ್ಮಾನ್ಯ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರ ನೇತೃತ್ವದಲ್ಲಿ ಅವರ ಸಹಕಾರದೊಂದಿಗೆ ಕುವೆಂಪು ಪಾರ್ಕಲ್ಲಿ ಅವರ ಆಶೀರ್ವಾದ ಪಡೆದು kanakadasa jayanti ಅರವತ್ತೆಂಟನೇ ಕನಕದಾಸ ಜಯಂತಿಯನ್ನು ನಾವು ಅದ್ಧೂರಿ ಮಾಡ್ಕೊಂಡಿದ್ದೀವಿ ಅಂತ ಅಂದ್ಕೊಂಡಿದ್ದೀವಿ. ಸಾಹೇಬರು ಕಾರಣಾಂತರಗಳಿಂದ ಮಿನಿಸ್ಟರ್ ಇರೋದ್ರಿಂದ ಅವರು ಬರೋಕ್ಕಾಗಿಲ್ಲ. ಆಮೇಲೆ ಪ್ರತಿಯೊಂದು ಪ್ರೋಗ್ರಾಮ್ಗೂ ನಮ್ಮ ಸಾಹೇಬರು ಬಂದು ನಮಗೆ ಆಶೀರ್ವಾದ ಮಾಡಿ ಹೋಗ್ತಾಯಿದ್ರು. ಸೊ ಇವಾಗ ಮಿನಿಸ್ಟರ್ ಇರೋದ್ರಿಂದ ಅವ್ರಿಗೆ ಬರೋಕ್ಕಾಗಿಲ್ಲ ಅಂತ ಹೇಳಿದ್ದಾರೆ. ಅವರ ಆಶೀರ್ವಾದ ನಮಗೆ ಇದ್ದೇ ಇರುತ್ತೆ, ಸದಾ ಅವರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಹೇಳಿ ಐನೂರ ಮೂವತ್ತಾರನೇ kanakadasa jayanti ಅರವತ್ತೆಂಟು ಕನ್ನಡ ರಾಜ್ಯೋತ್ಸವದ ಶುಭಾಶಯನ ಕೋರ್ತಾ ಲಿಂಗರಾಜಾದ ನಾನು ಸಾಹೇಬರ ಆಶೀರ್ವಾದ ಬೇಡಿ ನಾನು ಎರಡು ಮಾತು ಮುಗಿಸ್ತೇನೆ.